ನಮ್ಮ ಮಾಮನ ಮಗಳು ಬರ್ತೀನಿ ಅಂದೇಳಿ ಇನ್ನೂ ಬಂದಿಲ್ಲಲ್ಲ. ಅವ್ರ ಅಪ್ಪ ಮೊದಲೇ ಹಂಡದಾನ, ಏನು ಕಳ್ಸ್ಯಾನಿಲ್ಲ ಯಾರಿಗೊತ್ತು ಹೊರಗೆ. ಏನ್ರ ನೆವ ತಕೊಂಡ್ ಬರ್ತೀನಿ ಅಂದಾಳ, ಬರ್ತಾಳೋ ಏನು ಇಲ್ಲೋ ಯಾರಿಗೊತ್ತು. ಅಲ್ಲಿ ಹಾಂ ಆಕಿನೇ ಕಾಣಕತ್ತಾಳ, ಬರಾಕತ್ತಾಳ ನಿಂದ್ರಿ ಇಲ್ಲೇ ಬರಾಕತ್ತಾಳ. ಇವತ್ತು ಒಂದು ತೀರ್ಮಾನ ಮಾಡೇ ಬಿಡಬೇಕು. ನನ್ನ ಮದುವೆ ಹಾಕೊಳ್ಳೋ ಏನಿಲ್ಲ ಕೇಳ್ತೀನಿ. ಬರೀ ಹಿಂಗೆ ಆ ಸಂಧ್ಯಾಗ ಈ ಸಂಧ್ಯಾಗ ಬಾಳಿ ಪಡ್ದಾಗ ಎಲ್ಲ ಬರೀ ಇದೇ ತಿರ್ಗಾಡೋದೇ ಆಗೈತಿ. ಇವತ್ತೊಂದು ಡಿಸೈಡ್ ಮಾಡಲೇಬೇಕು.
ಮಾವನ ಮಗಳಂತ ಲವ್ವ ಮಾಡಿದ ಕಮಣಗಂಡ ಮಾಡಿದಿನಿ ಮೋಸ. ನೌಕ್ರಿ ಗಂಡ ಸಿಕ್ಕನಂತ ಅದಕ ಮುರದಿ ನನ್ನ ಮನಸ. ನಿನ್ನ ನೆನಪಾದರ ಸಾಕ ಅಕ್ಕೈತಿ ಬಳ ತ್ರಾಸ.
ಇಲ್ಲ ಇಲ್ಲ ಬಂದೇ ಬಿಟ್ಟೆ.
ನಮ್ಮ ಲೇಟ್ ಆಯ್ತು ಬರುದಾ?
ಎಷ್ಟು ಲೇಟಾ? ಒಂದು ತಾಸು ಐತಿಲ್ಲ, ನಾಯಿಗತೆ ಕೈಲಾತೀನಿ.
ಹಾಗ 9ಕ್ಕೆ ಫೋನ್ ಹಚ್ಚಿ 10ಕ್ಕೆ ಬಂದೀನಿ.
ನಿಮ್ಮ ಅಪ್ಪ ಏನ್ರ ಅಂತಾನೇನು?
ಮತ್ ನಮ್ಮಪ್ಪ ಅಂತಾನ ನಾ ಬ್ಯಾರೆದವ್ರು ಕೊಡ್ತೀನಿ ಅಂದಾನ.
ಏನಂತ? ಏನೇ
ಖರೆ ನಾಳೆ ಯಾರ ನೋಡಕ್ ಬರ್ತಾರಂತ, ಅದ್ಕ ಇವತ್ ಲೇಟ್.
ನಿಮ್ಮ ಅವ್ವ ಇದ್ದಾಗ ನಾನು ನಿನ್ನ ಸಣ್ಣ ಇದ್ದೇವಲ್ಲ, ಅವಾಗೇ ನಮ್ಮಪ್ಪಗ ನಿಮ್ಮ ಅವ್ವ ಮಾತಾಗಿತ್ತು.
ನಮ್ಮಪ್ಪಗ?
ನಮ್ಮಪ್ಪಗ ನಿಮ್ಮ ಅವ್ವಗ ನಿನ್ನ ನನಗೆ ಕೊಡ್ಬೇಕತ್ತ.
ಹಾ, ಅದೆಲ್ಲ ತೊಟ್ಟಲ್ದೆಲ್ಲ ಅವ್ನ್ ನೆನಪಿಟ್ಕೊಂಡಿಲ್ಲ ನಮ್ಮಪ್ಪ. ಈಗ ಒಲ್ಲೆ ಅಂತ ಅವ್ ಯಾರಿಗ ಮಿಲ್ಟ್ರಿ ಅವ್ನ್ ಕೊಡ್ತಾನಂತ, ಆರ್ಮಿ ಎಳೆಬೇಕಂತ ಅವ್ನ್.
ಹ್ಞೂ, ನಾನು ನೌಕರಿ ಮಾಡೋದೇನು ಗೊತ್ತೇನು?
ನೀ ಏನಾರ ಮಾಡ್ಮಮ್ಮ, ನಾ ಮಾತ್ರ ನಿಂಗೆ ಮದ್ವೆ ಆಗಕ್ ನೋಡು. ನೀ ಬಂದ್ ಇವತ್ತು ವಾಪಸ್ ಈಗ ಬಾ ನನ್ ಜೊತೆಗೆ.
ನಿಮ್ಮ ಮುಂದೆ ನಡಿ, ನಾ ಹಿಂದೇನು ಬರ್ತೀನಿ. ಇಬ್ರು ಒಮ್ಮೆ ಆದ್ರೆ ಮತ್ತೆ ಹೊಯ್ಕೋತಾನ. ಮೊದಲೇ ಹಂಡ ಹಂಡ ಸುಳಿ ಮಗವ.
ನಂಗ್ ನೋಡ್ಪ ತುಡುಗ್ಲೆ ನಿಂಗ್ ಭೇಟಾಗಕ್ ಆಗವಲ್. ನಾ ಮದ್ವಿ ಮಾಡ್ಕೊಂಡ್ರೆ ನಿಂಗ ಮಾಡ್ಕೋತೀನಿ, ಇಲ್ಲ ಅಂದ್ರ ಇಲ್ಲ.
ನೋಡಮ್ ಇವತ್ತೊಂದು ತೀರ್ಮಾನ ಮಾಡಮ್. ಮಾವನ ಮಗಳೇ ಮಧ್ಯಾಹ್ನದಾಗ ಮಾವಿನ ತೋಟಕ್ಕೆ ಬಾ, ಮಾವಿನ ಕಾಯಿ ಹರದ ಕೊಡುವೆ ಮರಿಯದ ಬಾ ಚೆಲುವೆ.
ನಾ ವಲ್ಯ.
ಯಾಕೆ?
ನಾ ಬರಲ್ಲ. ನಮ್ಮ ಹೊಲಕ್ ಬಾ, ಬಾಳಿ ತೋಟಕ್.
ಹಾ, ನೀಗ ಏನ್ ಮಾಡು ಗೊತ್ತನು? ಈಗ ನಿಮ್ಮ ಮನೆಗೆ ನಡಿ, ಹೋಗಿ ವಾತಾವರಣ ನಿಮ್ಮ ಅಪ್ಪ ಒಟ್ಟು ನೈಸ್ ಮಾಡು. ಆ ನೈಸ್ ನೀ ಅಂದ್ರೆ ಮಾಡು. ಏನ್ರ ಹೊರಂಗಿದ್ನಲ್ಲ
ಏ ರುದ್ರಾವತಾರ ಅವ್ ಯಾವಾಗಿದ್ರು ಹಂಗ ಅದಾನ. ನಮ್ಗೆಲ್ಲ ರುದ್ರ ಹಂಗ ಅನ್ಬೇಡ ನಮ್ಮಪ್ಪ ಅವ.
ಹಂಗೆ ಹುಟ್ಟೈತಿ ಏನದು? ಹಾ, ಹೇ ನಾ ಬರ್ತೀನಿ, ಬಂದು ಕೇಳ್ತೀನಿ ನೋಡಮ್ಮ ಒಂದು ಮಾತ ಏನಂತ ನೋಡಮ್ಮ. ಅದ್ರ ಮೇಲೆ ತೀರ್ಮಾನ ಮಾಡಮ್ಮ ಏನ್ ಮಾಡ್ಬೇಕತ್ತ.
ನಾ ಮಾತ್ರ ನಿಂಗ ಮದ್ವಿ ಮಾಡ್ಕೋತೀನಿ ನೋಡ್ ಮತ್ತ.
ಹಾ, ಕೊಡಲ್ಲ ಅಂದ್ರೆ ಓಡ್ಸ್ಕೊಂಡು ಹೋಗ್ಬಿಡ್ತೀನಿ ನಾನು.
ಹೆಚ್ಚಿ ಮನ್ಯಾಗ ಮನ್ಯಾಗ ಓಡೋದ್ರ ಚಂದ ಅನಸತ್ತೇನ?
ಹಾ ಹೌದಲ್ಲ, ಕುಡ್ದಿರ್ಬೇಕಲ್ಲ.
ನೀ ನಮ್ಮಪ್ಪ ಕೈಯ ಕಾಲ ಮುಗಿ.
ನಾವ್ ಅಲ್ಲೇ ತಂದೆ ತಾಯಿ ಕಾಲು ಬೀಳಾರ ಸುಳಿ ಮಗನ, ನಿಮ್ಮ ಅಪ್ಪ ಕಾಲು ಬೀಳ್ತ ನಡೆ ಚಲೋ ನಿಂದೇನು
ಯಾರ ಹೆಣ್ ಕೊಡ್ತಾರೇನ? ಕನ್ಯಾದಾನ ಮಾಡ್ಬೇಕಂದ್ರ ನೀ ಮೊದಲ್ ಕಾಲ್ ಮುಗಿಬೇಕಲ್ಲಿ. ಈ ಕಾಲ್ ಮುಗಿ ಆಮ್ಯಾಗ ಕಾಲ್ ಹೇಳಿ ಜಗಳ ಮಾಡುವಂತ.
ಅವ್ನು ಅದೊಂದು ಬೇರೆ. ಹಾ, ಈ ಕಾಲು ಮುಗಿ ಆಮೇಲೆ ಕಾಲು ಹಿಡ್ದು ಎಳಿ ಅಂದೇನ, ಬರಬ್ಬರಿ ಅಂದೇಳು. ನಿಮ್ಮ ಮುಂದೆ ನಡಿ, ನಾ ಬರ್ತೀನಿ.
ಬರ್ತಿಲ್ಲ ಬರ್ತಿಲ್ಲ.
ಬರ್ತೀನಿ ನಡಿ, ಬರ್ತೀನಿ ನಡಿ ಅಂತ ಹೇಳತ್ತೀನಿಲ್ಲ.
ಮತ್ ನಾಳೆ ಮತ್ ನೋಡಾಕ್ ಬರ್ತಾರ ನೋಡ್ ಮತ್ತೆ. ಆಮ್ಯಾಗ ಕುಂದ್ರ ನನಗೇನು, ನಾ ಏನ್ ಬ್ಯಾರೆದವ್ರ ಮದ್ವಿ ಮಾಡ್ಕೊಂಡ್ ಹೋಗ್ಬಿಡ್ತೀನಿ.
ಅಂದ್ರೆ ನಿನಗೆ ಇಲ್ಲ ಅಂದ ಮ್ಯಾಲ ಮನಸ್ಸ.
ಅದ್ಕ ಬಂದಿಲ್ಲ ಅಲ್ಲಿಂದ ಇಲ್ಲಿ ಓಡಿ. ನಮ್ಮಪ್ಪ ಏನ್ ಹೇಳಿ ಬಂದಿನಿ ಗೊತ್ತನ?
ಹ್ಞೂ,
ಅಲ್ಲಿ ನನ್ ಗೆಳತಿ ಮನೆಗೆ ಹೋಗ್ತೀನಿ ಅಂತ ಹೇಳಿ ಬಂದೀನಿ.
ಹಂಗಾದ್ರೆ ಪಾಟ್ನೆ ಹೋಗಿ ನಿಮ್ಮ ಮನೆಗೆ, ನಾ ಬರ್ತೀನಿ ಆಮೇಲೆ ಸಣ್ಣಾಗಿ ಬರ್ತೀನಿ.
ಇವತ್ ಬರ್ಬೇಕಾ ಮತ್ತ?
ಬರ್ತೀನಿ ನಡಿ.
ಬರ್ಬೇಕಾ?
ಬಾಯ್ ಬಾಯ್ ಬಾಯ್. ಓ ನಿಮ್ಮ ಮೌನ ಹೋಯ್ತು ಏನೋ ಗಂಟೆ ಬಿದ್ದಾಳಕ್ಕಿ ನೋಡಂಗೆ ಇವತ್ತು ಕೇಳೇ ಬಿಡ್ತೀನಿ ನಡಿ, ನಾನು ಸಣ್ಣ ಥರ ಬಿಡ್ತೀನಿ ಅಪ್ಪ.
ಬಾರವಾ ಬಾ. ಎಲ್ಲಿ ಹೋಗಿದ್ದೆ ಮಗಳ?
ಬಿಜಾಪುರ ಮಾವ ನೀ ನನ್ನ ಜೀವ.
ಇಂಥದಕ್ಕಿಂತ ಕಮ್ಮಿಲ್ಲ ಮಗ ಹೋಯ್ತು. ನಿನಗರ ಬುದ್ಧಿ ಅದ ಐತಿಲ್ಲ?
ನೀ ಎದಕ್ ಹೊಡಿತೀಯಪ್ಪ ಅವ್ನ?
ಸಣ್ಣ ಕೂಸುಗಳು ಬಂದು ಬಿಜಾಪುರಕ್ಕೆ ಮಾವ ವಿಜಾಪುರಕ್ಕೆ ಮಾವ ಏನು ನಿನ್ ತಲೆ ಬರೇ ನಿನ್ನ ಅವ್ನು ಬರೇ ಮಾವ ಮಾವ ಮಾವ.
ಮಾವ ನೆನ್ಸದಿಲ್ಲ.
ಹ್ಞೂ
ಹಿಂಗ ಹಿಂಗ ಹಿಂಗ್ ಬರಾಕತ್ತಿದ್ಯಾ, ಹಿಂಗಾಶ್ ಒಂದ್ ಟ್ರ್ಯಾಕ್ಟರ್ ಬಂತಪ್ಪ, ಅದ್ರೊಳಗ ಹಾಡ್ ಹಚ್ಚಿದ್ರ ಇದ ಹಚ್ಚಿದ್ರ
ಹಾಂ ಹ್ಞೂ ಆ ಟ್ಯಾಕ್ಟರ್ದಾಗಿಂದ ಹಾಡು ನನ್ನ ಮುಂದೆ ಹಾಡಾಕತ್ತೆ ನಿಮ್ಮ ಅಪ್ಪನ ಮುಂದೆ.
ಹಂಗ ಅದು ಬಾಯಾಗ ಬಂತು.
ನಾನು ಹೊಟ್ಟಿಗೆ ಅನ್ನ ತಿತ್ತೀನಿ, ನಿನ್ನ ಗಂಡ ನೋಡು ದಾಮೋಲೆ.
ಸಿಕ್ಕಿ ಬಂದ್ರೆ ಹಿಂಗ ಶಂಕ್ ಟ್ರ್ಯಾಕ್ಟರ್ ಬರ್ತದ.
ಹಾ
ಏ ಏ ಮತ್ತ ಸುಮ್ಮ ಇರ, ಇಟ್ಟದಿ ಇಟ್ಟ ಇರು. ನಾ ಈ ರೋಡ್ನ್ಯಾಗ ಬರಾತಿದ್ದೆ, ಈ ರೋಡ್ನ್ಯಾಗ ಟ್ರ್ಯಾಕ್ಟರ್ ಇದ್ರಿಗೆ ಬಂತು, ಅದ್ ಹಾಡ್ ನನ್ ಕಿವಿ ಕೇಳಿಸ್ತು.
ಹಾಡ.
ಹಾ ಹಾಡ ನಮ್ಮ ಶಾಣೆ ಹಾಡು ತಮ್ಮ ಕೇಳತ್ತದ ಹಾಡು, ಕೂಸ್ ಕೇಳ್ಯದ ಹಾಡ.
ಇನ್ ಹಾಡಲ್ಲ, ಆಕೆ ಮೆಟ್ಕೊಂಡ್ ಹೊಡಿತಾನ ನಮ್ಮಪ್ಪ. ಬ್ಯಾಡ ಬೇಡ ಅಲ್ಪ. ಈಗ ಹೇಳ್ ಮುಂದೆ ಏನಾತ, ಎದಕ್ ಹೋದ್ರಾಗ್ತಿದಿ? ಅಲ್ಲಿ ಮಟ್ಟ ಕೇಳಾಕತ್ತಿದ್ ನೀವು ಇಬ್ರು ಬಾಯ್ ಮಾಡೋದು ಗೇಟ್.
ನೋಡು, ನಿಂದು ಒಳಗಿಂದೇನು ಮನಸ್ನಾಗದ ಅದು ನನಗೆ ಗೊತ್ತಾಗ್ಯದ. ನಿನಗೆ ಒಟ್ಟ ಗಂಡ ನೋಡ್ಬೇಕಾಗ್ಯದ. ಬರೇ ವಿಜಾಪುರ ಮಾವ ಏನು ಬೆಳಗಾವ್ ಮಾವ ಸೋಲಾಪುರ ಮಾವ ಇವು ಯಾವ ಬೇಡ. ಏನು ನಾ ಏನು ಹೇಳ್ತೀನಿ, ನಿನಗೆ ಒಟ್ಟು ಗಂಡ ನೋಡೋದದ ನನ್ನ ಮುಂದೆ ಅದ ಟಿಣ್ಕೀಸಿ ಟಿಣ್ಕೀಸಿ ಮಾತಾಡಕತ್ತಿ ಮಾತಾಡು. ನಿನ್ನ ನಾವು ನಾಳೆ ಮಿಲ್ಟ್ರಿ ಗಂಡನೇ ಕಟ್ತೀನಿ ನಿನಗೆ.
ನಾವು ರೆಡಿಯಾಗಿ ನಿಲ್ಲಪ್ಪ.
ಯಾಕ ಯಾಕ
ಏನ ನಾವ್ ಅಲ್ಪ ಈಗ ಮದುವೆ ಅಲ್ಪ, ನಾ ಇನ್ನ ಸಾಲಿ ಕಲಿತೀನಿ.
ಯಾಕೆ ವಾಲತ್ತ?
ಸೀರ್ ಸಾಯಂಗ್ ಕಟ್ಟಿತೀನಿ ತಲಿ ತಲಿ ತಲಿ. ನೀನ್ ಅವ್ನು ಮತ್ತೆ ಬರ್ತಿ ಹಾಡ ಹಾಡ್ಕೋತ ಬರ್ತಿ ಮಾವ ಮಾವ ಅಂತೇಳಿ.
ಯಪ್ಪ ಯಪ್ಪ, ಆಕಿ ವಾಲತ್ ನನ್ನ ಮದುವೆ ಮಾಡ್ಬಿಡು. ಆಕಿ
ನೋಡಲ್ಲ ಏನ್ ಹೇಳ್ತೇವನಿಗೆ ಹೇಳು.
ನಂಗೇನ್ ಗೊತ್ತಿಲ್ಲ, ನೀವು ಇಬ್ರು ಏನಾರ ಹೊಯ್ಕೊಂತ ಹೋಗ್ರಿ, ನಾ ಮಾತ್ರ ನೋಡಪ್ಪ ಹೇಳ್ತೀನಿ.
ಆಕಿ ವಾಲತ್ ನನ್ನ
ಮಬ್ಬ ಹಡ್ಸಿ ಮಗನ ಗೋಟಿ ಆಡೋದು ಬಿಡು, ಅಭ್ಯಾಸ ಮಾಡ್ ಪೈಲ, ಆಮೇಲೆ ನೌಕರಿ ಹಚ್ಕೋ, ಆಮೇಲೆ ಲಗ್ನ ಆಗಾಕತ್ತಿ. ಹಡದ್ ತಪ್ಪಿಗೆ ನೀನ್ ಲಗ್ನ ಮಾಡ್ತೀನ, ನೀ ಏನ್ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ.
ಗೊತ್ತಾಗದ್
ಆ ಏನ್ ನಾಳೆ ನೀ ನಾಳೆ ನೌಕರಿ ಹಚ್ಕೊಂಬ.
ನಾಳೆ ಮಾಡು, ನಾಳೆ ಲಗ್ನ.
ಮೊದಲ್ ಸಾಲಿ ಕಲಿಬೇಕು, ಆಮ್ಯಾಲ ಮದುವೆ ಆಗ್ಬೇಕು. ಮೊದಲ್ ಸಾಲಿ ಕಲಿಯೋ 10ನೇ ತರ ಪಾಸ್ ಮಾಡೋ ನಿನ್ನ ಮೊಳ ಊರ್ ಮೊಳ.
ನೀನು ಹತ್ತನೇ ನಾಲ್ಕು ಸಲ ಪಾಕಿಲ್ಲ ಇವ.
ನೀನ್ ಈ ಕಡೆಯಿಂದ ತೆಗದ್ ಬಿಟ್ನೆ ಯಪ್ಪ, ಅವ್ನ ಜೋಡಿ ನಂಗೆ ಜಗಳ ಮಾಡಕ್ಕಾಗಲ್ಲ ನೋಡು.
ಬರೇ ಇಂಥ ಇದ್ರ ಮಾತೇ ನೋಡು, ಎದ್ರ ಮಾತಾಡ್ಬೇಡ ಮಬ್ಬ ಹಡ್ಸಿ ಮಗನ ಅಂತ ಹೇಳಿದ್ರ ಮತ್ತೆ ಅದೇ ಮಾತಾಡಿ ನಾವು ನೀ.
ಈಗ ನೀ ಏನ್ ಮಾಡ್ತೀಯೇನ್?
ಏ ನೀನ್ ನಾವು ನೀನು ಹೊಯ್ಕೋತ ನಿಂತಿಲ್ಲ, ನನಗೆ ಅಡಿಗೆ ಮಾಡು, ಹೊಟ್ಟೆ ಹಸುವಾಗ್ಯದ, ನಾನು ನಿನ್ನ ಗಂಡಗೆ ನೋಡಾಕ ಹೊಂಟಿನ ಈಗ.
ನಾ ಒಟ್ಟ ಅಡ್ಗೆ ಮಾಡಲ್ಲ. ನೀ ನನಗೆ ಮದ್ವೆ ಮಾಡ್ತಾನಂದ್ರ ನಾ ಅಡ್ಗೆ ಅಲ್ಲ, ಈ ಮನ್ಯಾಗ ಒಟ್ಟ ಕಾಲ ಇಡಂಗಿಲ್ಲ ನೋಡು. ಈಗ ಏನ್ ಬಂದಿನಲ್ಲ ಹಿಂಗ ಹೋಗ್ಬಿಡ್ತೀನಿ. ನಾ ಹೆಂಗಾರು ನನ್ನ ಫ್ರೆಂಡಿಗೆ ಹೇಳಿ ಬಂದಿನಿ, ನಾನು 4 ದಿನ ಅವ್ರ ಮನ್ಯಾಗ ವಸ್ತಿ ಉಳಿತೀನಿ, ಹೋಗ್ಕಿನ್ ಬೇಕಾರಿ.
ನಿನ್ನ ಅವನ ನಾ ಹೇಳ್ದಟ್ಟು ಕೇಳು.
ನಾ ಒಟ್ಟ ನೀ ತೋರ್ಸಿದ ಗಂಡನ್ ನಾ ಮದ್ವೆ ಆಗಲ್ಲ.
ಯವ್ವ ಮಗಳ, ಹಂಗೆ ಕಾಡಬೇಡ ತಂಗಿ, ನಿನ್ನ ಒಳ್ಳೇದಕ್ಕೆಲ್ಲ ನಾ ಮಾಡೋದು. ಹಾಂ, ನಿಮ್ಮ ಅವ್ವ ಇದ್ರ ಅಂದ್ರೆ ಹಿಂಗೆ ಹೇಳ್ತಿದ್ಲನ್ ನೀನು?
ಹೋಗ.
ನಂದು ಯಾವಾಗ ಮಾಡೋ ಮದುವೆ?
ನಾವು ಅಭ್ಯಾಸ ಮಾಡಿ ನೌಕರಿ ಮಾಡ್ಕೋರೋ ಹುಚ್ಚುಳಿ ಮಗನ. ನಡಿ ಒಳಗೆ, ನಡಿ ಒಳಗೆ, ಅಭ್ಯಾಸ ಮಾಡಿ ನಡಿ ನಡಿ ನಡಿ.
ನಾಳೆಗೆ ಲಗ್ನ ಮಾಡು.
ಹಾಂ.
ಅಬ್ಬಾಬಾಬಾ, ಏನು ನಮ್ಮ ಮಾವ ಶ್ರೀಕೃಷ್ಣ ಪರಮಾತ್ಮ ಮಕ್ಕೊಂದಂಗೆ ಆಗೈತಿ. ಮಣ ನಿದ್ದೆಗೆ ಹತ್ತದ ಕಾಣಿಸ್ಯಾನ, ನಡಿ ಮಾತಾಡ್ಸಣ.
ಮಾವ
ಹಾ ಯಾರು? ಯಾಕೆ ಓಳೆ ಈ ಕಡೆ ಬಂದಿ?
ಹಂಗೆ ಬಂದೇನಮ್ಮ, ಬರ್ಬೇಕಾಗಿತ್ತು, ಭಾಳ ದಿವಸ ಆಗಿತ್ತಲ್ಲ ಬಂದು,
ಇಂಥ ಬಿಸಿಲ್ದೊಳಗೆ ಹಿಂಗೆ ಹೆಂಗು?
ಹಂಗೆ ಬರ್ಬೇಕಾಗಿತ್ತು.
ಹ್ಞೂ
ಮತ್ತಮ್ಮ ಏನು ಹೊಲ್ದಾಗ ಏನೇನು ಹಾಕಿರಿ?
ಏ ಐತಪ್ಪ, ಜೋಳ ಐತಿ, ಸ್ವಲ್ಪ ಕಡ್ಲೆ ಅದ ಆ ಕಡೆ ಈ ಕಡೆ ಸ್ವಲ್ಪ ಬಾಳಿ ಇದು ಅದಾವ.
ಹ್ಞೂ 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 ಹಾಂ, ಏನು ಮಳೆ ಏನಿಲ್ಲ ಈ ವರ್ಷ?
ಮಳೆ ಏನಿಲ್ಲಪ್ಪ, ಬರೀ ಏನು ನೋಡು ಹೆಂಗೆ ರಣ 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 ಬಿಸಿಲು ಸಾಕಾಗ್ಯದ ಮರ.
ಬಿಸಿಲಿನ ಕಾಲಕ್ಕೇನು ಭಾಳ ವಜ್ಜೆ ಐತಿ ಹೇಳಮ್ಮ. ನೀನು ಆರಾಮ್ ಬಂದು ಹೊಲ್ದಾಗ ಬಂದು ಕೂತಿ ತಣ್ಣಗ.
ಎಲ್ಲಿ ಆರಾಮು ಮಕ್ಕೊಂಡೇನಂದ್ರೆ ನಾ ನಿದ್ದೆ ಮಾಡಾಕತ್ತೀನಿ.
ಹಾಂ ಹ್ಞೂ, ಮತ್ತೇನು ಮಾಡತ್ತಿದೆ?
ಏನೇನು ಅವನ ಬಡಿಸಿ ಮಗನ, ನನ್ನ ಮಗಳದ್ದು ವಿಚಾರ ಮಾಡಾಕತ್ತೀನಿ ತಮ್ಮ.
ಹಾಂ, ಮಗಳದೇನು ವಿಚಾರ ಮಾಡತ್ತಿದಪ್ಪ?
ಆಕೆ ಮತ್ತೆ ಮುಂದೆ ಲಗ್ನ ಇದು ಬರೇ ಇತ್ತಿತ್ಲ, ಬರೇ ವಿಜಾಪುರ ವಿಜಾಪುರ ನಂಗತ್ತದ ಐದರ ಹಣ ಐತ್ಲಿ.
ಮಾಮ ಮರ್ತೀಯನ?
ಯಾಕ ಏನಾಯ್ತು?
ಅತ್ತಿ ನಮ್ಮಪ್ಪ ಏನೇನು ಮಾತಾಡಿದ್ರು ಮೊದಲು ಸಣ್ಣಾಗಿದ್ದಾಗ?
ಏನ್ ಮಾತಾಡಿದ್ರು? ಏನ್ ಮಾತಾಡಿದ್ರು?
ನಿನ್ನ ಮಗಳಿಗೆ ನನಗೆ ಕೊಡ್ತೀನಿ ಅಂತ ಹೇಳಿದ್ರಲ್ಲ ಸಣ್ಣಾಗಿದ್ದಾಗ, ಗೊತ್ತಿಲ್ಲ ನಿನಗೆ?
ಯಾವಾಗ? ಇಲ್ಲೋ, ನನಗೇನು ಗೊತ್ತಿಲ್ಲ,
ಹಾಂ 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 ಹಾಂ, ಮೊದಲು ಏನು ಮಾತಾಡೋದು ಗೊತ್ತಿಲ್ಲ ಸಣ್ಣಾಗಿದ್ದಾಗ?
ಏನೇನು ಗೊತ್ತಿಲ್ಲ ನನಗೆ.
ಹಾಂ ಹಾಂ
ನನಗೆ ಗೊತ್ತಿದ್ದದು ಒಂದೇ ನೋಡು, ಅದಕ್ಕೊಂದು ಉದುರ್ತದ್ಲು ಏನು ಏನು ರೋಡಿಗೆ ನೆಲಕ್ಕೆ ಬಿಟ್ಲು, ಆಕೇನು ಮ್ಯಾಲೆ ಹೋದ್ಲು ಅಟ್ಟೆ ಗೊರ್ತ.
ಹಾಂ ಹಾಂ, ಗೊತ್ತಿಲ್ಲ.
ನನಗೆ ಗೊರ್ತೈತಮ್ಮ.
ಹಾಂ
ಏನು ನೀ ಯಾವಾಗಿಟ್ಟು ಕೊರಿಲಿ ಮಾತಾಡಕತ್ತೆ, ಕೊರಿಗೆ ಹಚ್ಚಕತ್ತೆ ಅದು ನನಗೆ ಗೊರ್ತೈತಿ.
ಹ್ಞೂ,
ಗೊರ್ತಿದ್ರು ನಿನಗೆ ನಾ ಕೊಡವಲ್ಲ, ನನ್ನ ಮಗಳಿಗೆ ನಿನಗೆ ನಾ ಕೊಡವಲ್ಲ.
ಯಾಕೆ ನನಗೇನಾಗೈತಿ?
ನೋಡು, ಊರಾಗ ಗೂಳಿ ಬಿಟ್ಟು ಅಡ್ಡಾಡ್ದಂಗೆ ಅಡ್ಡಾಡ್ತಿ, ಗೂಳಿ ಬಿಟ್ಟವ್ರಂಗ ಏನು ಊರೆಲ್ಲ ಹರಿಗಾಡ್ತಿ.
ಹ್ಞೂ,
ನಿನಗೆ ಏನತ್ ನೋಡಿ ನಾ ಕೊಡ್ಬೇಕಲ್ಲೇ? ನಿನಗೆ ಹೆಣ್ಣಾರ ನನಗೆ ಕೇಳಾಕರೆ ಮನಸ್ಸರ ಹೆಂಗೆ ಬರಾಕತ್ತದ ನಿನಗ?
ನಂದು ನೌಕರಿ ಮಾಮ, ನನಗೆ ಕೊಡ್ತೀನಿ ಅಂತ ಹೇಳ್ಯಾರ ಮೊದಲ, ಅದ್ರ ಸಂಬಂಧ ಬಂದಿನ ಮಾವತ್ತು ಕಿಮ್ಮತ್ತು ಕೊಟ್ಟು ಬಂದೀನಿ, ಕಿಮ್ಮತ್ತು ಕೊಡು ಇಷ್ಟೇ.
ಹೇಳ್ಯಾರೋ ತಮ್ಮ. ನೋಡು, ನಾನು ನಿನಗೆ ಕಿಮ್ಮತ್ತೆ ಕೊಟ್ಟು ಮಾತಾಡಕತ್ತೀನಿ.
ಹ್ಞೂ ಹ್ಞೂ ಹ್ಞೂ,
ಏನ ಹೇಳ್ಯಾರ, ಏನ ಕೊಡ್ತೀನಂತ ಹೇಳ್ಯಾರ? ಪಾ ಮಗನ, ನೀ ಏನು ಹರಿತ್ಯತ್ ನಿನಗೆ ಕೊಡ್ಬೇಕು?
ಏನು ಹೇಳಿದ್ರು ಮಾಮ? ಮಾವತ್ತಂದು ಕಿಮ್ಮತ್ತು ಕೊಟ್ಟು ಮನೆಗೆ ಬಂದು ಕೇಳಾಕತ್ತೀನಿ.
ಹಾ, ನಾನು ನೀ ಹಳೆ ಅಂತೇಳಿ ನಿನಗೆ ಕಾಟಾದ ಮೇಲೆ ಮಗಲು ಕೂಡಿಸ್ಕೊಂಡು ಮಾತಾಡಕತ್ತೀನಿ, ಅದು ಅರ್ಥ ಮಾಡ್ಕೋ.
ಮೊದಲೇ ನಮ್ಮ ಸಣ್ಣಗಿದ್ದಾಗ ಕಿಸಿಲ ಕೇಳಬೇಕು, ನಿನಗೆ ಕೊಡ್ತೀನಿ ಇದು ಮಾಡಿ ಆಚೆ ಆಚೆ ಕಿಸಿಂದ ಈಗೆಲ್ಲ ಈ ನಮನಿ ದಿಮಾಕ್ ನಡ್ಸಲಾತ್ತಿರ್ನು.
ನೋಡ್ತಮ್ಮ, ನಾನು ನಿನಗೆ ಕೊಡಲ್ಲ.
ಹ್ಞೂ, ನಾನು ಹಿಂದಲ್ಲ ನಾಳೆ ನೌಕರಿ ಹೋಗಮದೀನಿ.
ನೀ ನೌಕರಿಯರೇ ಹೋಗು, ಸುಡುಗಾಡ್ಕರೆ ಹೋಗು, ಏನು ಕಿಸಿತಿ ಕಿಸಿ, ನನ್ನ ಮಗಳಿಗೆ ನಿನಗೆ ಕೊಡೋ ಮಾತೇ ಇಲ್ಲ.
ಹ್ಞೂ, ಮತ್ತೆ ಯಾರಿಗೆ ಕೊಡವನಿ?
ನಾ ಯಾರಿಗೆ ಬೇಕಾದ್ರೂ ಕೊಡ್ತೀನ.
ಹಾಂ ಹಾಂ, ದುಬೈ ಹರ್ಕೊಂಡು ಹೊಂಟೈತಿ, ದುಬೈದಾಗ ಏನು ಕೊಡ್ತಿ?
ದುಬೈದಾಗ ಒಂದು ನೋಡಿನ, ಹರ್ಕೊಂಡು ಹೋಗ್ಲಿ, ಬಾಂಬೆದಾಗ ನೋಡ್ತೀನಿ. ನನ್ನ ಹಳೆ ಬಾಂಬೆ ಬಾಂಬೆ ಗೊತ್ತಾ?
ಬಾಂಬೆ ಮೇಟೆ ಮಾರ್ತಿರ್ತಾನ ಅದ್ಯಾವ ಬಾ, ಆ ಬಾಂಬೆ ಮೇಟೆ ಹೋಗ ನೀ ಕೂದಲ ತುಂಬ್ಕೊಂತ ಹೋಗಾಕತ್ತವ ನಿಂದ.
ಆ ಬಾಂಬೆ ಮಿಟ್ಟಾರ ಮಾಡ್ಲಿ, ವಸ್ತು ಒಡೆಗೆ ಐಸ್ ಕ್ರೀಮ್ ಮರೆ ಮಾಡ್ಲಿ. ಹಾ, ನಿನ್ನಂಗೆ ಸೇರ್ಯಾರ ದನಾರ ಅಲ್ಲಲ್ಲ ಅವ.
ಹ್ಞೂ, ನಾನು ದುಡಿತೀನಿ, ನಂದು 50 ಎಕರೆ ಆಸ್ತಿ ಐತಿ ಗೊತ್ತೈತಿಲ್ಲ.
ಗೊತ್ತತ್ತೋ, ಗೂಳಿ ಬಿಟ್ಟು ಅಡ್ಯಾಡ್ದಂಗೆ ಅಡ್ಯಾಡ್ತಿ, ಊರು ತುಂಬ ದುಡಿತಾನತ್ತೆ ಅವ್ನು.
ಹ್ಞೂ,
50 ಎಕರೆ ಆಸ್ತಿ ಮುಕ್ಕಳಾಗಿಟ್ಕೋ.
ನೋಡು ಮಾಮ, ಇದೇ ನೀನು ಹೊಸ್ಲು ತುಳಿದೆ, ನೆಕ್ಸ್ಟ್ ಟೈಮ್ ನೀನು ಹೊಸ್ಲೇ ತುಳಿಯಲ್ಲ.
ಬ್ಯಾಡೋ, ನೀ ತುಳ್ಯಾಕೆ ಹೋಗ್ಬೇಡ, ನಮ್ಮ ಮನೆ ಸನಿನೇ ಬರಬೇಡ.
ನೋಡು ನೋಡು ಮಾಮ,
ಇನ್ನು ಮುಂದೆ ನೀ ಯಾರೋ ನಾ ಯಾರೋ ನನ್ನ ಮಗಳಿಗೆ ಕೇಳಿದ್ರ ಆಯ್ತು ಹೋಗು, ಹತ್ತು ಹೋಗ್, ತಿಂಡಿಗೆ ತಿಂಡಿ, ಹತ್ತು ಹೋಗು, ಹತ್ತು ಹೋಗು.
ನೋಡು, ಹತ್ತು ಬಾ ತಿಂಡಿಗೆ ತಿಂಡಿ ಬೇಡ ಈ ಸಲ ತಿಂಡಿ ನೋಡಮ್ಮ. ನಂದು ತಿಂಡಿ ಮುಗಿತೈತೋ ನಿನ್ನ ತಿಂಡಿ ಮುಗಿತೈತೆ.
ನೋಡು, ನಂದು ತಿಂಡಿನೇ.
ಬಾ ಬಾ, ಈ ಸಲ ಐತೆ ಬಾ.
ಆಯ್ತು ಹೋಗ್ ಹೋಗ್ ಹೋಗ್.
ಇದೇನ ಕಡೆ ಬಾ, ನಮ್ಮ ತೋಟದ ಹಾದಿಗೆ ಬರ್ತೀಯಲ್ಲ ಅಲ್ಲಿ ಅಲ್ಲಿ ನಿಂದ.
ಏ ಆಯ್ತು ಹೋಗು ಹೋಗು. ನಿಮ್ಮಂಥವ್ರು 100 ಮಂದಿ ನೋಡಿನ, ನಿನ್ನಂಥವ್ರು 100 ಮಂದಿ ನನ್ನ ಕಿಸೆದಾಗದಾರ ಬರೇ.
ಹಾಂ, ಕೂದಲದಲ್ಲ, ಈ ಕೂದಲಾಟ ಮಂದಿಗೆ ನಿನ್ನಂತರ ನಾನು ನೋಡ್ಬಿಟ್ಟಿನಿ.
ಹ್ಞೂ ಅವ್ರಿಗೆ ಅಲ್ಲೇ ಕಟ್ಕೋ ಹೋಗು.
ನೀನು ಅಲ್ಲೇ ಇಟ್ಕೋ, ಬರ್ತೀನಿ ಮಾಮ ನೋಡು.
ನನ್ನ ಮಗಳಿಗೆ ನಿನಗೆ ಕೊಡಲ್ಲ. ಏ ಹೋಗು ಹೋಗು, ನನಗೆ ನೋಡತ್ತೇತಿ, ನಿನ್ ನೋಡ್ಕೋಪ ಇಲ್ಲ.
ಹೋಗ ಮಾರ, ಹೋಗಿ ನಡಿ. ನೋಡು,
ಓಣ್ಯಾಗ ಗೂಳಿ ಗೂಳಿ ಅಡ್ಡಾಡ್ದಂಗೆ ಅಡ್ಡಾಡ್ತಿ. ಹೋಗು ಹೋಗು, ಅಡ್ಡಾಡ ಹೋಗು.
ಆ ಗೂಳಿ ಅಡ್ಡಾಡಂಗಲ್ಲ, ಕೋಣ ಅಡ್ಡಾಡ್ದಂಗ ಅಡ್ಡಾಡ್ಲಕ್ಕ ನಾ ಅಡ್ಡಾಡ್ತೀನಿಲ್ಲ.
ಹ್ಞೂ ಅಡ್ಡಾಡ ಹೋಗು,
ಹ್ಞೂ
ಹೋಗ್ಲೇ ಹೋಗಿ, ಸುಮ್ಮ ಹೋಗು. ಇವನು ನನ್ನ ಮಗಳಂದ್ರೆ ಈ ಮಕ್ಳಿಗೆ ಏನಾಗ್ಯದ ಅತ್ತ ಆ ಕಡ್ದೆ ಬರ್ತಾರ ಮಗ, ನನಗೆ ಮಗಳಿಗೆ ಕೊಡು, ನನಗೆ ಮಗಳಿಗೆ ಕೊಡು. ಇವನು ನೀವು ಏನು ಹರಿತಾರ ತಕೊಡ್ಬೇಕು. ಶೇರ್ಯಾರು ದನ ಆಗ್ಯಾನ ಮಗ, ಗೂಳಿ ಬಿಟ್ಟವ್ರಂಗ.
ಇಲ್ಯಾಕೆ ಕೂತಾರ ನಮ್ಮ ದೋಸ್ತ? ಇಲ್ಯಾಕೆ ನಿಂತು ದೋಸ್ತ ಹಿಂಗ?
ಏನು ಮಾಡೋದು ಬಾ ದೋಸ್ತ, ಎಲ್ಲ ಪ್ಲ್ಯಾನ್ ಎಲ್ಲ ಉಲ್ಟಾಗೈತಿ.
ಏನಾಯ್ತುಪ್ಪ ಹಂಗ?
ನಮ್ಮ ಮಾವನ ಮಗಳು ನನಗೆ ಮೊದಲು ಕೊಡ್ತೀನಿ ಅಂತ ಸಣ್ಣಗಿದ್ದಾಗ ಮಾತಾಗೈತಪ್ಪ.
ಹಾಂ ಹಾಂ,
ಈಗ ಹೋಗಿ ಕೇಳೋಣ ಕೊಡಲ್ಲ, ಅದು ಇಲ್ಲ ಇದು ಇಲ್ಲ ಅನ್ಕೋತ ಕೂತಾರ ಈಗ.
ಯಾಕೆ ಕೊಡಲ್ಲ ಕೇಳ್ಬೇಕಿಲ್ಲ ರೀ.
ಏ ಎಲ್ಲ ಕೇಳಿ ನೋಡಿದೆ, ಎಲ್ಲ ಜಗಳ ಆಯ್ತು. ತಮ್ಮ ತುಮ್ಸೇನು ಜಗಳ ಆಯ್ತು. ಅವ್ರ ಮನೆಗೆ ಹೊಸ್ತ ತೊಳೆಯಲ್ಲ ಜಗಳ ಬಂದೀನಿ ನಾ ಇಟ್ಟತ್ತಾಗ.
ನಿನಗೇನು ಕಡಿಮೆ ಆಗೈತೆ? ಅಟ್ಟು ದುನಿಯಾದ ಆಸ್ತಿ ಐತಿ ನಿನಗೂ.
ಯಾರಿಗೊತ್ತು ನಾನು ಕೊಡಲ್ಲತ್ತ, ಅವ್ನು ಬಾಂಬೆ ಗಂಡಾಗ ಅಲ್ಲೇ ಕೊಡ್ತಾರತ್ತ.
ಇಲ್ಲ, ನಾಲ್ಕು ಮಂದಿ ದೊಡ್ಡವ್ರಿಗೆ ಕರ್ಕೊಂಡೋಗಿ ಇನ್ನೊಂದ್ಸಲ ಕೇಳ.
ಯಾವ ನೀಗಲ್ಲ ಬಿಡೋ ಮರ, ಏನು ಮಾಡೋದು ಆಸೆ.
ಇಲ್ಕ ಹುಡುಗಿ ಓಡ್ಸ್ಕೊಂಡ್ ಹೋಗತ್ತೇಳ.
ಏ ಈಕೆ ವಾಲೆಲ್ಲ ಆಗತ್ತಾಳೋ ಮರ.
ಯಾಕೆ
ಏ ಮನ್ಯಾಗ ಮನ್ಯಾಗ ಓಡೋದ್ರ ಹೆಂಗೆ ಅದು ಹಂಗೆ ಹಿಂಗೆಲ್ಲ ಆತ.
ಮತ್ತು ಆರಪ್ಪನವ್ರ ಹಂಗತನ ಕೊಡಲತ್ತಾನ?
ಅದಕ್ಕೆ ಒಂದು ಏನಾರ ಒಂದು ಉಲ್ಟಾ ಏನಾರ ಪ್ಲ್ಯಾನ್ ಮಾಡ್ಬೇಕು ವಿಚಾರ ಮಾಡತ್ತೀನಿ, ಏನೋ ತಲೆ ಹೊಳೆಯಲಾಗೈತಿ.
ಹೌದಾ? ನೀವು ಒಂದು ಐಡಿಯಾ ಕೊಡ್ತಾನೆ, ಹಂಗೆ ಮಾಡ್ತೇನೆ ಹೇಳ್ತೀನಿ ಅಣ್ಣ.
ಏನು ಏನೇನ ಈ ಪ್ಲ್ಯಾನ್ ಆಗಿ ಮೊದಲೇ ಹೊಳ್ತಿರಲ್ಲ.
ಹಂಗೆ ಮತ್ತೆ ನಿಂಗೆ ಗೊತ್ತಿಲ್ಲ ನಿಂಗೆ?
ಹ್ಞೂ ನಾ ಇದು ವಿಚಾರ ಬಂದಿಲ್ಲ ನೋಡಿ ನನಗೆ. ಇವತ್ತು ಪಕ್ಕಾ ಮಾಡೇ ಬಿಡ್ತೀನಿ.
ಆಯ್ತಾ, ಮಾಡು ಹೋಗಿ.
ಆಯಿತು, thanks ದೋಸ್ತ, ಭೇಟಾಕಿನ.
ಆಯ್ತಾ, ಹಂಗೇನಿದ್ರೆ ಫೋನ್ ಹಚ್ಚ.
ಹಾಂ, ಬಾಯ್ ಬಾಯ್. ಹಾಂ ಆಯಿತು.
ಆಯ್ತಾ, ಹೋಲಿನಾ?
ಹಾಂ, ನಾವು ಒಳ್ಳೆ ಪ್ಲ್ಯಾನೇ ಸಿಕ್ತು, ನಡಿ ಹೋಗು.
ಸಂಗು, ಏ ಸಂಗು, ಸಂಗು ಮಾಮ,
ಅವ್ವ ಗಂಗು, ಏನೇ ಬಂಗಾರು
ಮಾಮ ಏನ್ ಮಾಡಕತ್ತಿದೆ?
ಮಕ್ಕೊಂಡಿನೇವ ನಿನ್ ಕನಸು ಕಾಣ್ಕೋತ. ಒಂದು ವಿಜಾಪುರದಾಗ ಗೋಲ್ಗುಮ್ಮಟ ಅಡ್ಡಾಡೇವ, ಒಂದು ವಿಜಾಪುರದಾಗ ಇಬ್ರಾಹಿಂ ರುಜಿ ನೋಡಿದೆವ. ಧಾರವಾಡ ಹೋದಿವಿ.
ಎಲ್ಲ ಬಾರ ಈ ಕಡೆ ಬನ್ನಿ.
ಬೆಳಗಾವ್ ಕೈ ಕೊಂಡ ತೊಗೊಂಬಂದು ಹೋಗದಿ ಶುಗರ್ ಬ್ರೆಡ್ ಇದ್ದಂಗೆ ಇದ್ದಂಗೆ ಆಗ್ತದೆ. ಯಾಕೆ ಏನಾಯ್ತು ಬಂಗಾರು? ಗಂಗು ಉಕಾರ ತೋತ ನೀನ್ ಹೆಣ ಹತ್ಲಿ.
ನೀವು ಮುಟ್ಟಬೇಡ, ನಾ ಪಟ್ನೆ ಮಾಯ ಹೋಗಿ ನೋಡು.
ಎದಕ್ಕ ಎದಕ್ ಮಾಯಾಕಿ ನೀ ಕನಸ್ನ ಬಂದೆ ನನಗ?
ಹೋಲೆ ಮಾಯಾಗ ಕರೆ ಕರೆ ಬಂದಿನು ಮಾಮ ನಿನ್ ನೋಡಕ್ನ.
ಹೇಳು ಏನಾಯ್ತು, ಅದ ಯಾಕೆ ಬಂದಿದ್ ವಿಷಯ ಏನದ ಹೇಳು.
ನನ್ನ ಆತ್ಮಕ್ಕೆ ಶಾಂತಿ ಸಿಗ್ಬೇಕಾದ್ರ ನಮ್ಮ ಮಗಳಿಗೆ ಆ ವಿಜಯ ಕೊಟ್ರನೆ ನನ್ನ ಆತ್ಮಕ್ಕೆ ಶಾಂತಿ ಸಿಗ್ತೈತಿ.
ಹೌದು. ಹ್ಞೂ ಹ್ಞೂ ಹ್ಞೂ
ಇಲ್ಲ ಆದ್ರ ನಾ ದೆವ್ವಾಗಿ ಹಿಂಗೆ ಅಡ್ಡಾಡ್ತೀನಿ.
ನೀ ಅಳಬೇಡ ಮಾವ, ನೀ ಹತ್ತಿರ ಕಳು ಚುರುಕು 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 ಅಂತಾವು.
ಆಮ ಬಡ್ಸಿ ಮಗ ಡೈರೆಕ್ಟ್ ಬಂದು ನನ್ನ ಮಗಳಿಗೆ ಕೊಡು ಅಂತಾನ. ನೀ ಕನಸ್ನಾ ಬಂದು ನನ್ನ ಮಗಳಿಗೆ ಕೊಡು ಅಂತ ನೀ ಹೇಳ್ತಿ.
ಸಣ್ಣಗಿದ್ದ ಮಾತಾಗಿದ್ದವು ಮಾಮ, ಅದಕ್ಕ
ನಿಮ್ಮ ಹೆಣ ಎತ್ತಲಿ ನನ್ನ ಕನಸ್ನಾ ಬಂದು ಯಾಕೆ ಆಡಕತ್ತೆ ಗಂಗೂನಿ?
ನನ್ನ ಮ್ಯಾಲ ಲವ್ ಐತಿಲ್ಲ ನಿನಗ?
ಐತೆತ್ತೆ ನಿನ್ ಜೋಡಿ ಮಾತಾಡ್ಕೋತ ಕೂತೀನಿ.
ಹಂಗಾದ್ರೆ ನನ್ನ ಆಸೆ ಪೂರೈಸ್ತಿ.
ಏನ್ ಪೂರೈಸ್ಲಿ ಹೇಳು?
ಆ ವಿಜಯ್ಗ ಮದುವೆ ಮಾಡು, ಅವ ಬಾಳ ಶಾಣೆ ಅದಾನ, ಮುಂದ್ ಸಂಸಾರ ಸುದ್ದ ಆಗತ್ತೆ.
ನೀ ಹೇಳಿನ ನಿನಗ ಉಪ್ಪಲಿ ಬುರ್ಜ್ ಮ್ಯಾಲ ನಿಂತು ಬೀಳ ಅಂದ್ರು ಬೀಳ್ತೀನಿ, ಏನ ಗೋಳ್ ಗುಮ್ಮಟ ಹೊತ್ಕೊಂಡು ನಿಂದ್ರಂದ್ರು ನಿಂದಿರ್ತೀನಿ.
ಹ್ಞೂ ಹ್ಞೂ ಹ್ಞೂ
ಖರೆ ನಿನಗ ನೀ ಏನ್ ಹೇಳಕತ್ತಿಲ್ಲ, ಆ ನನ್ನ ಮಗನಿಗೆ ನಾ ಮಗಳು ಕೊಡವಲ್ಲ.
ಹ್ಞೂ. ಹಂಗಾದ್ರೆ ನಿಂಗ್ ನನ್ ಮ್ಯಾಲ ಲವ್ ಇಲ್ಲ,
ನಿನ್ನವನಿದು ಒಂದು ಮಾತ ಅಂದ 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 ನನ್ನ ಕುತ್ತಿಗೆನೇ ಹೆಚ್ಕಾಕತ್ತಿಲ್ಲ ಗಂಗಿ.
ನನ್ನ ಮ್ಯಾಲ ನಿನಗ್ ಲವ್ ಇಲ್ಲ, ಅದಕ್ಕೆ ನಾ ಸತ್ತೀನೋ, ನಿನ್ನ ಹೆಣ ಎತ್ಲಿ.
ನಂದ ಯಾಕೆ ಹೆಣ ಎತ್ತತೆ? ನಿನ್ನ ಹೆಣ ಎತ್ತಿ ನೀ ಮ್ಯಾಲ ಹೋಗಿ ಮ್ಯಾಲೆ ಇರು, ನಾ ತಳಗದಿನ ತಳಗೆ ಇರ್ತೀನಿ ಹೋಗು.
ಆಸೆ ಪೂರೈಸ್ರಿ, ಇಲ್ಲ ಆದ್ರೆ ನಾ ಇಲ್ಲಿ ದೆವ್ವಾಗಿ ಅಡ್ಡಾಡ್ತೀನಿ ರೀ.
ದೆವ್ವ ಗಡ್ಡಾಡ್ತ್ಯಾ?
ಹ್ಞೂ, ಇಲ್ಲ ಇಲ್ಲ ಆದ್ರೆ ನಿಮ್ಮ ಹಗಲು ರಾತ್ರಿ ಕಾಡ್ತೀನಿ, ನಾವು ಕುಚ್ಚಿ ಗಿಚ್ಚಿ ಬಿಡ್ತೀನಿ ನಿಮ್ಮನ್ನ.
ನಿಂದ ಆಸೆ ಏನದ ಅಂತದು?
ನನ್ನ ಮಗಳ ಮದುವೆ ಮಾಡ್ಬೇಕು ವಿಜಯನ್ ಜೊತೆ.
ನನ್ನ ಮಗಳನ್ನ ವಿಜಯನ್ ಜ್ಯೋತಿ ಕೊಟ್ಟು ಲಗ್ನ ಮಾಡ್ಬೇಕಾ?
ಹ್ಞೂ, ಸಣ್ಣಗಿದ್ದಾಗ ಮಾತಾಗೈತಿ.
ಆಗ್ಯದ ಖರೇನೆ?
ಹ್ಞೂ, ಕರೆ ಮಾಮ,
ಆ ಕುರ್ಸಲೆ ಬಂದ್ ಮೊನ್ನೆ ಅನ್ನಕತ್ತಿದ್ದ ಸುಮ್ಮ ಅಂತೇಳಿ ಬೈದ್ ಕಳಿಸಿದ್ದೆ ಆ ಮಗನಿಗೆ.
ಕರೆ ಕರೆ ಆಗೈತಿ. ನಿಮ್ಗೆ ಗೊತ್ತಿಲ್ಲ, ನೀವು ಅಲ್ಲಿ ದಾರು ಕೂಡ ಬಿದ್ದಿದ್ರೆ ಗಟ್ಟರ ದಂಡಿಗೆ.
ಯವ್ವಾ,
ನಾವ್ ಇಲ್ಲಿ ಒಳಗೆ ಮಾತಾಕತ್ತಿ ಮಾಡಕತ್ತಿದ್ದೀವಿ.
ಹೌದು, ನಾ ಲಗ್ನ ಮಾಡಿಕೊಡ್ಲಿಲ್ಲ ಅಂದ್ರೆ ನನ್ನ ಹೆಂಡತಿ ಆತ್ಮಕ್ಕೆ ಶಾಂತಿ ಸಿಗಲ್ಲ. ಅದಕ್ಕೆ ನಾ ವಿಜಾ ಕರೆದ ಕೇಸಿಂದ ವಿಜಾನ್ ಜೊತೆನೇ ನನ್ನ ಮಗಳಿಗೆ ಲಗ್ನ ಮಾಡ್ಬೇಕು. ಈ ಪ್ಲ್ಯಾನ ವಿಚಾರ ಮಾಡಿ.
ನಾ ಹೋಗಿ ಬರ್ಲಿ.
ಗಂಗು, ನಿನ್ನ ಆಸೆ ನಾ ಈಡೇರಿಸ್ತೀನಿ, ನಿನ್ನ ಆಸೆ ನಾ ಈಡೇರಿಸ್ದೆ.
ಹಾ ಹಾ, ಮತ್ತ ಮಾಡ್ಬೇಕಂದಿಪ್ಪ.
ನಿನ್ನ ಮೊಸಡಿ ತೋರ್ಸೋಗ ಗಂಗು,
ನಾನು ಮುಟ್ಟಬೇಡ,
ಏನಾಗ್ತದ?
ಪಟ್ನಿ ಮಾಯ ಹೋಗ್ತೀನಿ.
ಮಾಯ ಆಗ್ಬೇಡ
ನೀನ್ ಹೆಣ ಎತ್ಲಿ, ನಾ ಸತ್ತೀನಿ, ನಾನು ಒಡಗಿಟ್ಟೆ ಸಿಗ್ತೀನಿ, ಏನು ಮಾಡಕ್ ಸಿಗಲ್ಲ, ಎಲ್ಲ ಆಗೋಗೈತಿ, ಸತ್ತೀನಿ.
ನಿನ್
ಕಣ್ಣು ಮುಚ್ಕೋ, ಮುಚ್ಚ ಕಣ್ಣಿಗೆ. ಎದ್ದು.
ಗಂಗು. ಗಂಗು, ಯಾಕೆ ನನ್ನ ಮನಸ್ನಾಗ ಬಂದು ಕನಸ್ನಾಗ ಬಂದು ಮಾತಾಡ್ಸಿ ಮಾತಾಡ್ಸಿ ಗಪ್ಪಾಕಿ ಎಟ್ಟು ನನ್ನ ಮೇಲೆ ಪ್ರೀತಿ ಇಟ್ಟುಕೊಂಡೆ ಗಂಗು. ನನ್ನ ಮಗಳನ್ನ ವಿಜಯ ಕೊಟ್ಟೆ ಮದುವೆ ಮಾಡಬೇಕು, ವಿಜಾನ್ ಕೊಟ್ಟೆ ಮದುವೆ ಮಾಡ್ಬೇಕು. ಓಹೋ, ಯಾಕಪ್ಪ ವಿಜು, ಯಾಕೆ ಓಳೆ ಹಿಂಗೆ ಕೂತಿ?
ನಾ ಹೆಂಗೆ ಯಾಕೆ ಕುಂದ್ರಲಕ್ಕ ನೀನು ಅದನ್ನ ತೊಗೊಂಡು ಏನು ಮಾಡ್ತಿ?
ಯಾಕೆ ಯಾಕಿಟ್ಟು ಸಿಟ್ಲೆ ಹರ್ಕೊಳಕತ್ತಿ?
ಹಾಂ, ನಿನ್ನೆ ನೀನು ಹರ್ಕೊಂದೆಲ್ಲ ಅದ್ರ ಸಂಬಂಧ.
ಅದಕ್ಕಿಟ್ಟು ಮನ್ಸಿಕಾಗಿ ಏನು ಹುಚ್ಚ ಕುರ್ಸಲೆ ಅದಿಲ್ಲ ಮಾವದಿನ ನಿನಗೆ ಒಂದು ಅನ್ಬೋದು, ಏನು ಒಂದ್ ಎರಡು ಬೈದ್ಬೋದು, ಎರಡು ಹೊಡಿಬೋದು ಮಗನ. ಅಟ್ಟಕ್ಕಿಟ್ಟು ಮನ್ಸಿಗೆ ಹಚ್ಕೊಂಡ್ ಕುಡ್ದೇನು ಮಗನ?
ಮಾತು ನೋಡ್ಬೇಕಾದ್ರೆ ನಿನ್ನ ಕೊಡ್ಲಿ ತಂದು ಸಣ್ಣ ಕಿಡಿಬೇಕು ಅನ್ಸ್ತ, ಆದ್ರ ಮಾವ ದೇಶ ನೀನು ಸುಮ್ ಬಿಟ್ಟಿನಿ.
ಅದೇ ಓ ಮಗನ, ನೀನ್ ನನ್ನ ಹಳೆಯ, ನಾ ನಿನ್ ಮಾವ. ಏನ್ ಕಡ್ಲಿ ಕುರ್ಗೋಲ ಬರೇ ಮಾತೆತ್ತ ಕಡಿತೀನಿ ಬಡಿತೀನಿ, ನಿನ್ ಹೆಣ ಎತ್ತಲಿ ಬರೇ ಇವೇ ಅದಲ್ಲ.
ಹ್ಞೂ
ಏ ನಿನ್ನ ಕೋಡಿ
ಹ್ಞೂ
ಏನಾರ ಈ ವಿಚಾರ ಇಟ್ಟಿ ಅದರ ಹೇಳ ನನ್ನ ಮ್ಯಾಲಿ.
ಏನೂ ಇಲ್ಲ ಹೇಳ, ಈಗ ಸುಮ್ಮನೆ ಆಯ್ತು. ನಿಮ್ಮ ಮನೆ ಸಣ್ಣ ಬರಲ್ಲ ಹಿಂಗೆ ಮುಗೀತ ನಿನ್ನೆ.
ಹಳೆ ಮಾವ ನಾನು ಒಂದ್ ನಾಲ್ಕು ಬರ್ತಾವ, ಒಂದ್ ನಾಲ್ಕು ಮಾತು ಹೋಕವ, ಹಂಗೆಲ್ಲ ಸಿಟ್ಟಿ ಬರ್ಬಾರ್ದಲ್ಲೇ.
ಹಾ, ಏನು ಬರ್ತಾವ ಬರ್ತಾವ ಇಟ್ಟು ದೊಡ್ಡದಾಗಿ ಹರ್ಕೊಂಡೆಲ್ಲ ನಿನ್ನೆ.
ನೀನು ಹರ್ಕೊಂಡಿಲ್ಲ ಅವಾಗ, ನಾ ಏನು ಹಂಗೆ ಮನೆ ನಿನ್ನಂಗೆ ಕೂತೀನಿ.
ಹಾ, ನೀ ಅಂದಿಯತ್ ನಾ ಅಂದಿನಿ, ನಾನು ಕಡಿತೈತೇನ ಅಲ್ಲಾಕ?
ಏನು ಮಗನ, ನಾ ನಿನಗೆ ಅಂದಿನ ಅಂತೇಳಿ ನನ್ನ ಮನಸ್ಸನ್ನ ತಡ್ಕೊಳಾರ್ದಕ್ಕೆ ನೀನು ಅಂತೇಳಿ ಬಂದಿನಲ್ಲೇ ಕುರ್ಸಲೆ.
ಹಾ, ಈಗ ಏನು ಮಾಡವ? ಎದಕ್ಕೆ ಬಂದಿ ಇಲ್ಲಿ ಹೇಳು?
ಈಗ ನನಗೆ ಸ್ವೀಟ್ ತಿನ್ನಿಸು, ನಾ ಹೇಳವ.
ಎದ್ರ ಸ್ವೀಟ್?
ನನಗೇನೋ ಬೇಕಾಗ್ಯದ ಅದಕ್ಕೆ ಬಂದಿನ, ಸ್ವೀಟ್ ಬೇಕಾಗ್ಯದ ಅಂತೇಳಿ.
ಎಲ್ಲಿ ಸ್ವೀಟ್ ಇಲ್ಲ ಏನಿಲ್ಲ, ಅದೇ ಅಡ್ಕೆ ಚೀಟ್ ತಿಂದು ಹೋಗು ನಡಿಯಕ.
ಬೇಡ, ಏನು ಹೇಳು ಪಟ್ನಿ ಹೇಳು, ಪಟ್ನಿ ತೊಂಬ ಅವನು.
ಎದಕ್ಕೆ ಬಂದು ಹೇಳೋ ಮಾರೆ, ಮೊದಲು ಕೊರಿಬೇಡ.
ಏ ಹೋಗಲೇ, ಒಂದು 2 ಕಿಲೋ ಬೆಳಗಾವ್ ಕುಂದ ತೊಂಬ ಹೋಗು.
ಎದಕ್ಕೆ ಕುಂದ ಎದಕ್ಕೆ ನಿನಗೆ?
ಕುರ್ಸಾಲೆ ನನ್ನ ಮಗಳು ಕೊಟ್ಟು ಲಗ್ನ ಮಾಡಕ್ ನಿಂತೀನಿ ಒಲೆ, ಅದೇ ಹೇಳಕ್ ಬಂದಿ ನಿನಗ.
ಯಾರಿಗೆ? ಮತ್ ನಿನ್ನ ಬಾಂಬೆ ಹಳೆ ಇಲ್ಲದನ ಬಾಂಬೆ ಬೆಟ್ಟ ಮಾರವ.
ಸುಮ್ಮ ಅಂದಿನ್ಲೇ, ನೀ ಏನಂತ ತಿಳ್ಕೊಂಡು.
ಹಾ, ಅದೇ
ಏ ಹುಚ್ಚ ಕುರ್ಸಾಲೆ ಅದೇ ತಿನ್ನ ಇಟ್ಟಿಟ್ಟು ಮಾತಿಗೆ ಮನ್ಸಿಗೆ ಹಚ್ಕೊಂಡ್ ಬಂದ್ ಕೊಡ್ತೆ ಅಲ್ಲೇ.
ಬಡ್ದು ಬಿದ್ದಿದ್ದೆ ಗೊತ್ತಾಗೋದು ನಿನಗೆ.
ಯಾಕೋ ವಿಜಯ ನನಗೆ ಇಟ್ಟು ಕಾಡಾಕತ್ತಿ?
ನಾ ಬರಂಗಿಲ್ಲ ಮಾಮ ನಿನ್ನ ಮನೆಗೆ.
ಹಂಗೆ ಮಾಡ್ಬೇಡ ವಿಜಯ್.
ನಿಮ್ಮ ಮನೆ ಹೊಸ್ಲ ತೊಳೆಯಲ್ಲ ಅಂದಿನ ಅದಕ್ಕೆ.
ನನ್ನ ಮಗಳು ನನಗೇನು ಹೇಳಕ್ ಬರ್ತೇನು, ನೀ ವಿಜಯ್ ಕರ್ಕೊಂಡು ಬಂದು ನಮ್ಮ ಮನೆ ಹೊರ್ಸ್ಲಾ ತುಳು, ಇಲ್ಲಾಂದ್ರೆ ನಮ್ಮ ಮನೆ ಬಿಟ್ಟು ಹೊರಗೆ ಹೋಗತ್ತೇಳ ನನ್ನ ಮಗಳು.
ಏನ? ಹಾ,
ಅದಕ್ಕೆ ನೀನು ಕರ್ಕೊಂಡು ಹೋಗಾಕ್ ಬಂದಿಲ್ಲೇ.
ಅಂದ್ರ ಈಗ ನೀ ನಿನ್ನ ಮಗಳನ್ನ ನಾನು ಕೊಟ್ಟು ಮದುವೆ ಮಾಡ್ಬೇಕಂತ ಮಾಡಿ.
ಹಾ, ಅದಕ್ಕೆ ಮಗನ ಪೇಡೆ ಬಿಡಾಕತ್ತಿದ್ದು, ಬೆಳಗಾವ್ ಕುಂದ ಬಿಡಾಕತ್ತಿದ್ದು.
ನಾ ಆಗಲ್ಲ, ನಾ ಆಗಲ್ಲ ಈಗ.
ಯಾಕೊಲೆ ಮಮ್ಮ ಇದು ಏನಾಯ್ತು?
ನಿನ್ನೆ ಆಚೆ ಇತ್ತು, ಇವತ್ತು ಆಚೆ ಮುಗೀತು ನಂದು.
ಹಂಗೆ ಮಾಡ್ಬೇಡ ಹಳೆ, ನೀ ನಮ್ಮ ಮಳೆ ಕುರ್ಸಲೆ ಹಂಗೆ ಮಾಡ್ಬಾರ್ದಲ್ಲಿ. ನಮ್ಮ ಮಳೆ ಬಾಂಬೆ ಬಾಂಬೆ
ಏನು ಹವಾ ಹಾಕ್ಲಕತ್ತಾನಪ್ಪ ಇವ
ನೋಡ್ ಮಗನ, ಮಾವು ಕಿಮ್ಮತ್ ಕೊಡಲ್ಲ, ನಾ ಹಳೆಯ ಕಿಮ್ಮತ್ ಕೊಟ್ಟು ಬಂದೀನಿಲ್ಲ.
ಬಾಳ ಇವ. ಅದಿ ಬಿಡು ನೀನು, ಬಂಪರ್ ಗಿರಕಿದ್ದಂಗ ಕಾಣಿಸ್ತೀನಿ ನೀನು.
ನೋಡ್ತಮ್ಮ, ಇದ್ರ ಮುಂದೆ ನಿನ್ನ ಇಚ್ಛ.
ನಾ ಕಂಡೀಷನ್ ಅದಾವ, ಕಂಡೀಷನ್ ಒಪ್ಕೊಂಡ್ರ ಈ ಮದುವೆಗೆ ಒಪ್ಕೋತೀನಿ, ಇಲ್ಲ ಅಂದ್ರೆ ಕ್ಯಾನ್ಸಲ್.
ಏನ್ಪಾ ಮಗನ ಅಂತ ಕಂಡೀಷನ್?
ಒಂದು ಬುಲೆಟ್ ಗಾಡಿ,
ಹಾ,
ಮತ್ತ ಒಂದ್ ಎರಡು ಪ್ಲಾಟ.
2 ಪ್ಲಾಟ.
ಹಾ, ಒಂದ್ 50 ಲಕ್ಷ ರೂಪಾಯಿ ಹುಂಡ.
ಮುಂದೆ. ಮುಂದೆ.
ಮತ್ತೇನಿಲ್ಲ, ಬಾಳಿ ತೋಟ ಐತಲ್ಲ, ಐತ್ ನಾ ಹೆಸರು ಹಚ್ಚಿ ಬಿಡು ಇಷ್ಟೇ.
ಹಾ,
ಅಂದ್ರ ಹಾಕಿನಿಲ್ಲ ಅಂದ್ರ ಏನು
ಇಲ್ಲ ಇನ್ನೊಂದು ಬಿಟ್ಟಿಲ್ಲ ತಮ್ಮ. ವಿಜಯಪುರ ನನ್ನ ಹೆಸರು ಹೆಚ್ಚತ್ತ ಹೇಳ್ಬೇಕು.
ಅದ ನಂದೇನ ನಮ್ಮ ಅಪ್ಪ ಹುಟ್ಟದ ಏನದು.
ಮತ್ತೆ ಇವೇ ನಿಮ್ಮ ಅಪ್ಪ ಊಟ ಏನು ಇವತ್ತು?
ನಿಂದೈತೆ ಅದಕ್ಕೆ ಕೇಳಾಕತ್ತೀನಿ.
ನಿಮ್ಮ ಮಾವು ಊಟ ಹೊತ್ತೆ ನನ್ನ ಕೇತೇನಿ.
ಹಾ
ಆಯ್ತಳೆ, ನೀ ಏನೇನು ಬಿಡಿಯಲ್ಲ ಏನು ಎಲ್ಲಾನೇ ನಿನಗೆ ಇದನ್ನ ಮಾಡ್ತೀನಿ.
ಮೊದಲ ಇವತ್ತ ಇದಕ್ಕೆ ಮನಿ ಬ್ಯಾಡ, ಮೊದಲು ಕೋಟಿಗೆ ಹೋಗಮ್ಮ, ಬಾಂಡ್ ಮಾಡ್ಸಮ್ಮ, ಹೊಲ್ದು ಎಲ್ಲ
ನೀ ಪೈಲ ನಮ್ಮ ಮನೆಗೆ ಬಾ. ಯಾಕ? ಎದಕ್ಕ ಎದಕ್ ಬಾಳ್ ಮಾಡ್ಸವ ಮಗನ? ಹೊಲದು ಬಾಳ್ ಮಾಡ್ಸವ.
ಎಲ್ಲ ನಾನು ಹೆಸರು ಮಾಡ, ಆಮೇಲೆ ಬರ್ತೀನಿ. ಈಗ ಮನಿಗೆ ಹೋಗಮ್ಮ,
ನಿನಗೆಲ್ಲ ಮಾಡ್ದೆ ಅಂದ್ರೆ ಅದು ನಮ್ದಲ್ಲ. ಸಂಗಣ್ಣ, ಸಂಗಣ್ಣಗೆ ಏನ್ ಕೊಡ್ತಿ
ಮತ್ ಮದುವೆ ಆಗಿರ್ತೀನಿ, ಹಂಗೆ ಫ್ರೀ ಬಿಟ್ಟು ಬಿಡ, ನಮ್ಮ ಮನ್ಯಾಗ ಕಸ ಮೊಸರು ಮಾಡ್ಕೊತಿರ್ತಾನ
ಮಗ? ಲೇವ ನನ್ನ ಮಗ ಅವ, ನಮ್ಮ ಉತ್ತರ ದೀಪ ಮಗನ.
ಮಗ. ಹಾ ಬಾ, ಇಟ್ಟದ ಏನ ಬೆಳೆದೆ ಯಪ್ಪ, ಏನ್ ಆಡದಿ?
ಹ್ಞೂ, ಮತ್ತೆ ಹೆಂಗದ ಅದು ಚೀಸ?
ಹಾ ಹುಟ್ಟೈತಿ ಬಾ, ಚೀಜ ಹುಡುಗರು ಹುಟ್ಟಬಾರ್ದು, ಆ ನಮನೆ ಹುಟ್ಟೈತಿ. ಈಗ ಮನೆಗೆ ಹೋಗಮ್ಮ,
ನಡಿ, ನಾನು ನಿನಗೆ ಹೇಳ್ತೀನಿ ಏನು ಇದು ಮಾಡ್ಬೇಕು ಅನ್ನೋದು ನಾ ಎಲ್ಲ ವಿಚಾರ ಮಾಡ್ತೀನಿ. ನೀ ಸುಮ್ ಬಾ ನಿಮ್ಮ ಮನೆ ನಡಿ.
ನಡಿ ನಡಿ.
ಇನ್ನೇನ್ ಮಾಡಕತ್ತಿ?
ಇಕ್ಕ
ನನಗೆ ಊಟಕ್ಕಾಯಿ ಕೊಡ್ಬಾ, ಹೊಟ್ಟಿಸ್ತೈತಿ.
ಹೋಗ, ಅಲ್ಲಿ ಐತಿ ಮಾಡಿಟ್ಟಿನ್ ತಿನ್ನೋಗ. ನಾ ಅಪ್ಪ ಯಾಕೆ ಬರೋಲ್ಲ ಅಂತ ನೋಡಾಕ್ ನಿಂತೀನಿ ರೋಡ್ ಮ್ಯಾಗ.
ಅಪ್ಪ ತಣ್ಣಕ್ಕಾಗನ.
ಜಾಡ್ಸೋದಿಲ್ಲ, ದೊಡ್ಡವ್ರ ಮಾತ್ ಮಾತಾಡ್ಬೇಡಂತ ಏನಿಲ್ಲ. ಇಲ್ಲ ಎತ್ತಿ ಹಿಂಗ್ ಒಗದ್ ಬಿಡ್ತೀನಿ ನೋಡ್ ಮಾತಲ್ಲಿ.
ಹ್ಞೂ, ನನಗೆ ಊಟಕ್ಕಾಯಿ ಕೊಡ್ಬಾ, ನನಗೆ ಊಟಕ್ಕಾಯಿ ಕೊಡ್ಬಾ, ನನಗೆ ಊಟ ಬೇಕೀಗ.
ನಾ ಬರಲ್ಲ ಹೋಗ. ನಾ ಅಪ್ಪ ಬರೋ ಮಟ್ಟ ಒಳಗ್ ಬರಲ್ಲ ಹೋಗ್. ಯಾ ಹೊಕ್ಕಿಲ್ಲ ಹೋಗ, ಹಾಕೊಂಡ್ ತಿನ್ನೋ ಹೋಗ.
ಇಲ್ಲ, ಹಾಕಿ ಕೊಡ್ಬಾ ನೀ.
ಹೋಗ, ನಾ ವಲ್ಲೆ
ನಾನು ಅಪ್ಪ ಬರ್ಲಿ.
ಹೋಗ. ನಿಂದೇ ನಚ್ಚಿ ನಾ ಯಾಕೆ ಬರವಲ್ಲ ನಾ ಚಿಂತೆ ಮಾಡತ್ತೀನಿ.
ಅಮ್ಮ ಜಗಸ್ಲ ನಡಿ,
ಎದಕ್ಕ?
ಸ್ವಲ್ಪ ಆಕ್ಟಿವ್ ಇರ್ಬೇಕಪ್ಪ.
ಅಲ್ಲಿ ಕುರ್ಸಲ ನಿನಗೆಲ್ಲ ಹೋಂಡಾ ಹೆಂಗ್ ತಯಾರು ಮಾಡ್ಬೇಕು ನಿನಗೆ ಅವು ಏನೇನು ಹೇಳಿಲ್ಲ, ಗಾಡಿ, ಬುಲೆಟ, ಹೋಂಡಾ ಮತ್ತು ಹೊಲ ಮನಿ ಎಲ್ಲ ಬೇಡಿಲ್ಲ, ಅವಾಗೆಲ್ಲ ವಿಚಾರ ಮಾಡ್ಕೋತ ಬರ್ಬೇಕಲ್ಲ. ಯವ್ವ ಮಗಳ
ಯಪ್ಪ ಇಲ್ಲೇ ನಿಂತಿನ, ಚಸ್ಮಾ ಹಾಕರೋ ನೀನ್ ಅವನ ಚಸ್ಮಾ ಹಾಕೋ,
ಇಲ್ಲೇ ಬಿಸ್ಲಾಗ ಕಣ್ಣು ಮಂಜು ಕಾಣತಾವ ನೀನ್ ಅವನ.
ಅದಕ್ಕ ಹೋಗ್ಬೇಡ ಅಂತ ಇವನ್ಯಾಗ ಕರ್ಕೊಂಡ್ ಬಂದಿಯಪ್ಪ?
ನಾ ಏನ್ ಹೇಳ್ತೀನಿ ಅಟ್ ವಿಚಾರ ಮಾಡು.
ಹೇಳ.
ಮುಂದೆ ಏನು ಅವ ಯಾಕೆ ಬಂದ ಇವ ಯಾಕೆ ಬಂದ ಏನು ಕೇಳಕ್ ಹೋಗ್ಬೇಡ. ಪೈಲಾ ಹೋಗು ಒಳಗ ಅಡಿಗೆ ಮನ್ಯಾಗ ಫಸ್ಟ್ ಕ್ಲಾಸ್ ಸಿಹಿ ಊಟ ಮಾಡಿಸು, ಅಡಿಗೆ ಮಾಡು.
ಯಾರಿಗೆ?
ಅವನಿಗೆ ನನಗ ಸಂಗ್ಯಾಗ ಎಲ್ಲಾರು ಕೂಡಿ ಕೂತು ಏನ್ ಸಿಹಿ ಊಟ ಮಾಡು. ನೀವು
ಎದಕ್ ನಮ್ಮ ಮನ್ಯಾಗ ಏನ್ ಫಂಕ್ಷನ್ ಇಲ್ಲಪ್ಪ? ಏನ್ ನಮ್ಮ ಅವ್ವನ್ ತಿಥಿ ಐತೇನ?
ಮುಂದೆ ಮಾಡೋದಲ್ಲ ಫಂಕ್ಷನ್.
ನಮ್ಮ ಬಂದ ನಿಂದ.
ನೋಡ, ನೀ ಬದುಕಿದಾಗ ನೀ ತಿಥಿ ಮಾಡ್ತಾ ಅಂತೇನ್ ಮಗನ ಅಂತವನಿಗೆ ಆಸ್ತಿ ಮಾಡಿ ಏನ್ ಮಾಡ್ತಿ ಮಾಮ? ನನಗೆ ಮಾಡಲ್ಲ
ಮಬ್ಬ ಹಡ್ಸಿ ಮಗನ ಏನ ಬರೇ ಸಾಯ್ತಿ ಸತ್ತಿ ಸಾಯ್ತಿ ಸಾಯ್ತಿ.
ಮಾಮ, ನೀ ಸತ್ಯ ತಗೋ.
ಅದಕ್ಕೆ ಅವ ಬಂದಲ್ಲಿ ನಿನ್ನ ಇಂಥ ಮಾತು ಕೇಳಿ ಅವ ಬಂದ ನನಗ ಆಸ್ತಿ ಒಟ್ಟು ಕೊಡತ್ತೇಳಿ.
ಮಾಮ ನೀ ಸತ್ಯ ತಗೋ.
ಯಪ್ಪ ಈಗ ಎದಕ್ ಕರ್ಕೊಂಬಂದಿ ಹೇಳ.
ಹ್ಮ್ ಹ್ಮ್
ಮುನ್ಸಿಪಾಲ್ಟಿ ಗಾಡಿ ಒಳಗ ಕೊಲ್ಲ ಮೆರವಣಿಗೆ ಮಾಮ, ನೀ ನೋಡ್ಬೇಕ ಮಾಮ, ಅವಾಗ ನೀ ಜೀವಂತ ಇರ್ಬೇಕು ನೀ.
ಸುಮ್ಮ ಮಗನ ಡಿಜೆ ಹಚ್ಚೆ ಕರ್ಕೊಂಡು ಹೋಗಿ ಒಯ್ದಿಟ್ಟು ಬರೋನಿ.
ಹಾ
ಈಗ ನೋಡಲ್ಲಿ ನೋಡ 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 ಇದು ನನ್ನ ಮಗ ಇದು
ಈಗ ಎದಕ್ ಕರ್ಕೊಂಬಂದಿಯಪ್ಪ ಇಲ್ಲೇ ಜಾತ್ರೆ ಯಾಕ್ ಮಾಡತ್ತೀರಿ?
ಏನ್ ಜಾತ್ರೆ ಮಾಡಾಕತ್ತಿಲ್ವ ಮಗಳ? ನೀ ಪೈಲ ಮನೆಗೆ ಒಳಗ ಅಡಿಗೆ ಮನ್ಯಾಗ ಹೋಗು, ಫಸ್ಟ್ ಕ್ಲಾಸ್ ಹೋಳಿಗಿ ಚಪಾತಿ ಪಲ್ಯ ಅನ್ನ ಸಾರ ಬಜ್ಜಿ ಮಾಡು, ಆಮೇಲೆ ಮುಂದೆ ಹೇಳ್ತೀನಿ.
ವಲ್ಪನ ವಲ್ಪನ ಅಡಿಗೆ ಮನಿ ಅಂದ್ರ ಅಲರ್ಜಿ ನಂಗೆ.
ನಿನ್ನ ಅವ್ನು ವಿಜಯನ್ ಕೊಟ್ಟು ನಿನ್ ಮದ್ವೆ ಮಾಡಾಕತ್ತೀನ್ಲಿ.
ಖರೇ
ಹಾ ಮತ್ತ ಎದಕ್ ಹೋಗಿದ್ದೆ ನಾ ಅವ್ನ ಕರಕ? ಹಾ ಅದಕ್ಕೆ ಓ ಮಗನ ಶಾಣೆ
ಖರೇನಾ? ಬಿಜಾಪುರ ಮಾವ ನೀ ನನ್ನ ಜೀವ.
ಹಾಡಿಗೆ ಎಟ್ಟ ಹಾಡ್ತೀಯ ನೀನು ಕುಣಿಬ್ಯಾಡ.
ನೀ ಹಾಡವಾಗ ಬೈತಿಲ್ಲ ಅಂತ ಹಾಡಲ್ಲಪ್ಪ ನಾನು.
ಬರೇ ಅದೇ ಹಳೆ ಹಾಡನೆ ಹಾಡ್ಕೋತ್ ಕೊಡು. ಬರೇ ವಿಜಾಪುರ ಮಾವ ವಿಜಾಪುರ ಮಾವ ಬರೇ ನೋಡಿ ಇದೇ ಹಾಡೆ ಹಾಡ್ಕೋತ್ ಕೊಡು. ನಡಿ ಹೋಳಿ ಮಾಡ್ ನಡೆ ನೀನ್ ನಾವು ನಡಿ.
ನಡಿ. ಏನ್ ಮಾಡಿದಿ?
ನಡೀವ್ರಿ. ಏನ್ ನೋಡ್ಬೇಕು, ಜಾಸ್ತಿ ಆಗೈತೆ ನೋಡು. ಹಾ
ಏನ್ ಸುಮಾರದಿಯ ನೀ? ಬಾ,
ನಿಮ್ಮ ಅಪ್ಪಗ ಮಣ ಅಂದಾಗ ಮುಟ ಇಟ್ಟಿನ ಇಲ್ಲ ಅಂದ್ರೆ ಇವ ಅಂದ್ ಬಗ್ಗು ಮಗ ನೀವ.
ಇರ್ಲಿ ಬಾ.
ಹಾ ಆಯ್ತು ನಡಿ, ಹೋಗ್ ನಡಿ.
ಖರೆ ಹಂಗೆ ಮಾಡಿದಿ?
ಹಾ.